ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ನಿರಂಜನ್ ಸರೂರ್, ಎ ನೈನ್ ನ್ಯೂಸ್ಗೆ ಸ್ವಾಗತ.
ನೀರು ಉಣಿಸುವ ಮುಖಾಂತರ ಇವತ್ತಿನ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ ಶ್ರೀ ಇಬ್ರಾಹಿಂ ಕೆ ದೊಡ್ಡಮನಿ, ತೋಟಗಾರಿಕೆಯ ಜಂಟಿ ನಿರ್ದೇಶಕರು ಬೆಳಗಾವಿಯವರು. ಅದೇ ರೀತಿ ಗಣ್ಯರಾದ
ಇವತ್ತಿನ ದಿವಸ ನಾವು ಗೋಕಾಕ್ ತಾಲೂಕಿನ ಗಡ್ಡಿಹೊಳಿ ಪರಮೇಶ್ವರ ದೇವಸ್ಥಾನದಲ್ಲಿ ಆಯಿಲ್ ಪಾಮ್ ತಾಳೆ ಬೆಳೆ ಬಗ್ಗೆ ಒಂದು ಒಂದು ದಿವಸದ ಕಾರ್ಯಕ್ರಮವನ್ನು ಏರ್ಪಟ್ಟಿದ್ವಿ ಏರ್ಪಡಿಸಿದ್ವಿ ತೋಟಗಾರಿಕೆ ಇಲಾಖೆಯಿಂದ. ಇಲ್ಲಿಯ ರೈತರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಸಹ ಬಂದು ಭಾಳಷ್ಟು ಎಲ್ಲ ಮಾಹಿತಿಯನ್ನು ಈಗಾಗಲೇ ನಮ್ಮ ಇಲಾಖೆ ತಾಲೂಕು ಅಧಿಕಾರಿಗಳನ್ನು ಹಿಡ್ಕೊಂಡು ಕಂಪ್ನಿಯವ್ರು ಹಿಡ್ಕೊಂಡು ಮಾಡಿದ್ದೀವಿ. ಆದಷ್ಟು ರೈತರು ತಾಳೆ ಬೆಳೆ ಬೆಳೆಯನ್ನು ಬೆಳಿಬೇಕು, ಯಾಕಂದರೆ ಇದರಲ್ಲಿ ಭಾಳಷ್ಟು ಲಾಭದಾಯಕ ಇದೆ. ಹಾಗೂ ಸರ್ಕಾರದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರದಿಂದ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಯಾಕಂದರೆ ಈಗ ಆಯಿಲು ನಾವು ಭಾಳ ಬೇರೆ ದೇಶದಿಂದ ಸುಮಾರು ಒಂದುನೂರ ಅರವತ್ತು ಮೆಟ್ರಿಕ್ ಟನ್ನದಷ್ಟು ನಾವು ಆಮದನ್ನು ಬೇರೆ ದೇಶದ ಇಂಡೋನೇಷ್ಯಾ ಮತ್ತು ಥೈಲ್ಯಾಂಡು, ಮಲೇಷ್ಯಾದಿಂದ ಇಂಪೋರ್ಟ್ ಮಾಡ್ಕೊಳತ್ತಾ ಇದ್ದೀವಿ. ಅದಕ್ಕೆ ನಮ್ಮ ದೇಶದ ಹಣ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ಅದಕ್ಕೆ ಕೇಂದ್ರ ಸರ್ಕಾರ ನಮ್ಮ ಬರುವಂಥ ಏರುತ್ತಿರುವಂಥ ಜನಸಂಖ್ಯೆಗೆ ಹೆಚ್ಚಿನವಾಗಿ ಆಯಿಲನ್ನು ನಾವು ಬೆಳೆಸಬೇಕಾಗಿರೋದ್ರಿಂದ ಇಲ್ಲೇ ನಮ್ಮ ದೇಶದಲ್ಲೇ ಫ್ರೀಯಾಗಿ ನೀವು ಎಷ್ಟು ಬೆ ಎಷ್ಟು ಹೆಕ್ಟರ್ ಬೇಕಾದಷ್ಟು ಮಾಡಿಕೊಡ್ರಿ, ಒಂದು ಹತ್ತು ಮಾಡ್ತಿರೋ, ಐವತ್ತು ಮಾಡ್ತಿರೋ, ನೂರು ಹೆಕ್ಟರ್ ಮಾಡಿದ್ರು ಫ್ರೀ ಸೀಡ್ಲಿಂಗ್ಸ್ ಕೊಡ್ತೀವಿ. ಅದಕ್ಕೆ ನಿಮ್ಮ ಹೊಲಕ್ಕೇ ಬಂದು ಎರಡು ಮೂರು ವರ್ಷ ನಂತರ ತ ಬೆಳೆ ಬರ್ತದೆ, ಆ ಹೊಲದಲ್ಲೇ ಬಂದುಬಿಟ್ಟು ನಿಮ್ಮ ಕಟಾವು ಮಾಡ್ಕೊಂಡು ಎವ್ರಿ ತಿಂಗಳು ಹತ್ತನೇ ತಾರೀಕು ಒಳಗಡೆನೆ ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ತದೆ. ನಿಮ್ಮ ಮುಂದೆನೇ ಎಲ್ಲ ತೂಕನೂ ಮಾಡ್ತಾರೆ. ಆಮೇಲೆ ನಾಲ್ಕು ವರ್ಷದೊಳಗೆ ಮೇಂಟೆನೆನ್ಸ್ಗೆ ಐದು ಸಾವಿರದ ಎರಡುನೂರ ಐವತ್ತು ಮತ್ತು ಇಂಟರ್ ಕ್ರಾಪ್ಗೆ ಐದು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಕೊಡ್ತೀವಿ. ಇದ್ರ ಜೊತೆ ನಿಮ್ಗೆ ಕಾಲ್ ಪಾಯಿಂಟ್ ಹಾರ್ವೆಸ್ಟ್ ಮಾಡೋಕ್ಕೂ ಸಹಿತ ನಾವು ಒಂದು ಸಾವಿರ ಪರ್ ಟನ್ ಹಂಗೆ ಕೊಡ್ತೀವಿ. ಆಮೇಲೆ ಟ್ರ್ಯಾಕ್ಟ್ರ್ ಬೇಕು, ಟ್ರೇಲರ್ ಬೇಕು, ಆಮೇಲೆ ಪಾಂಡ್ ಬೇಕು, ಆಮೇಲೆ ಏನಾರು ನಿಮ್ಮ ಮಷಿನ್ಸ್ ಬೇಕು, ಪ್ರತಿಯೊಂದೂ ನಾವು ಈ ಸರ್ಕಾರದಿಂದ ಭಾಳಷ್ಟು ಯೋಜನೆಗಳನ್ನು ಈ ತಾಳೆ ಬೆಳೆ ಬೆಳೆಗೆ ನಾವು ಸರ್ಕಾರದಿಂದ ಕೊಡ್ತಾ ಇದ್ದೀವಿ. ಇದರ ಸದುಪಯೋಗ ಎಲ್ಲ ರೈತರು ಬಂದರು ತಗೋಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಹೆಚ್ಚು ಅಧಿಕಾರಿಗಳು ಕಂಪ್ನಿಯವರು ಮಾಡೋದಕ್ಕಿಂತನೂ ಸಹಿತ ರೈತ ಬಾಂಧವರು ಭಾಳಷ್ಟು ಚೆನ್ನಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರಿಂದ ಭಾಳಷ್ಟು ರೈತರು ಮುಂದೆ ಬರಬೇಕು. ಅವ್ರದ್ದು ಏನಾರು ಒಂದು ಐದು ಎಕರೆ ಹತ್ತು ಎಕರೆ ಜಮೀನು ಇತ್ತಂದ್ರೆ ಒಂದು ಎಕರೆ ಎರಡು ಎಕರೆ ಫಸ್ಟ್ ಬೆಳೆಸ್ಕೊಳ್ಳಿ. ನೀವು ಬೆಳೆಯುವಂಥ ಬೇರೆ ಬೇರೆ ಕ್ರಾಪ್ಗೆ ಈ ಕ್ರಾಪಿಗೆ ನಿಮ್ಗೊಂದು ಮೂರು ವರ್ಷದಲ್ಲಿ ಏನು ಬ ಅದಕ್ಕೆ ಲಾಭ ನುಕ್ಸಾನ್ ಎಷ್ಟು ಆಕತಿ ನೀವು ತಿಳ್ಕೊಂಡಾಗ ತಾಳೆ ಬೆಳೆ ಹೆಚ್ಚಿನದಾಗಿ ಲಾಭದಾಯಕ ಬೆಳೆ ಆಗ್ತದೆ. ಮುಂದಿನ.
ತೋಟಗಾರಿಕೆ ಜಂಟಿ ನಿರ್ದೇಶಕರ ಹುದ್ದೆಗೆ ಜಾಯ್ನ್ ಆಗಿರ್ತೀನಿ. ಸೊ ಎಲ್ಲರಿಗೂ ಮೊದಲು ನಾನು ಕ್ಷಮೆ ಕೇಳ್ತೀನಿ, ಒಂದು ಅರ್ಧ ಗಂಟೆ ಮುಂಚೆ ಬರಬೇಕಾಗಿತ್ತು. ಕಳೆದ ಎರಡು ಮೂರು ದಿವಸದಿಂದ ಸೆಂಟ್ರಲ್ ಟೀಮ್ ಬಂದಿತ್ತು. ಬೆಳಗಾವಿ ಜಿಲ್ಲೆ, ಆ, ಬಾಗಲಕೋಟ್, ಧಾರವಾಡ, ಹಾವೇರಿ, ಆ, ಆಮೇಲೆ ವಿಜಯಪುರದ ಒಂದು ಸೆಂಟ್ರಲ್ ಎಸ್ ಎ.
ವಿನಂತಿ. ತಾಳೆ ಬೆಳೆಯ ಒಂದು ಸಮಗ್ರವಾದ ಮಾಹಿತಿಯನ್ನ ಈ ಒಂದು ಕೈಪಿಡಿಯಲ್ಲಿ ಹಾಗಲ್ಲಿ.
ನೀರು ಉಣಿಸುವುದರ ಮುಖಾಂತರ ಇವತ್ತಿನ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ ಶ್ರೀ ಇಬ್ರಾಹಿಂ ಕೆ ದೊಡ್ಡಮನಿ, ತೋಟಗಾರಿಕೆಯ ಜಂಟಿ ನಿರ್ದೇಶಕರು ಬೆಳಗಾವಿಯವರು. ಅದೇ ರೀತಿ ಗಣ್ಯರಾದ.